ತಲೆ ಬುಡದಿಂದ ಹಿಡಿದು ತಲೆ ಕೂದಲಿನ ತುದಿವರೆಗೂ ಇದನ್ನು ಸ್ಪ್ರೇ ಮಾಡಿ ಚೆನ್ನಾಗಿ ಬಗೆ ಮಾಡಿ ಬಗೆ ಮಾಡಿ ಸ್ಪ್ರೇ ಮಾಡಿ ಅದಾದಮೇಲೆ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ನಮ್ಮ ತಲೆ ಕೂದಲು ತುಂಬಾ ಚೆನ್ನಾಗಾಗುತ್ತೆ. ತಲೆ ಕೂದಲು ಚೆನ್ನಾಗಾಗಬೇಕಂದ್ರೆ ನಾವು ಸ್ವಲ್ಪ ತಲೆ ಕೂದಲಿಗೆ ಮಸಾಜನ್ನು ಕೂಡ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಮಗೆ ತಲೆ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ನಿಧಾನವಾಗಿ ಹಗುರವಾದಂಥ ಒಂದು ಬೆರಳಿನ ಸಹಾಯದಿಂದ ನಾವು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗುತ್ತೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ತಲೆ ಕೂದಲಿಗೆ ಮಾಡುವಂಥ ಒಂದು ಹೋಮ್ ರೆಮಿಡಿನ ಮಾಡ್ತಾಯಿದ್ದೀನಿ. ಒಂದು ಮ್ಯಾಜಿಕ್ ವಾಟರ್ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ನಾನು ರೋಸ್ಮೆರಿನ ತೊಗೊಂಡಿದ್ದೀನಿ, ಡ್ರೈ ರೋಸ್ಮೆರಿನ ತೊಗೊಂಡಿದ್ದೀನಿ. ನಿಮಗೇನಾದರೂ ಫ್ರೆಶ್ ರೋಸ್ಮೆರಿ ಸಿಕ್ಕಿದ್ರೆ ರೋ ಫ್ರೆಶ್ ಆಗಿರೋದನ್ನು ಉಪಯೋಗಿಸ್ಬೋದು. ಆದಷ್ಟು ಜನಕ್ಕೆ ಫ್ರೆಶ್ ರೋಸ್ಮೆರಿ ಸಿಗೋದಿಲ್ಲ, ಅದಕ್ಕಾಗಿ ನಾನು ಈ ಒಂದು ಡ್ರೈ ರೋಸ್ಮೆರಿನ ತೋರಿಸ್ತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿ ಫಾಸ್ಟಾಗಿ Hair Growth ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇದು ಬಹಳನೇ ನಮಗೆ ಕೈಗೆಟ್ಕೋ ಬೆಲೆಯಲ್ಲಿ ಸಿಗೋ ಅಂಥದ್ದು. ನೋಡಿ, ಇದು ಅರವತ್ತು ರೂಪಾಯಿಗೆ ಐವತ್ತು ಗ್ರಾಮ್ ಸಿಗುತ್ತೆ. ಡ್ರೈ ಆಗಿ ಸಿಕ್ಕಿದ್ರೆ ಇದನ್ನು ನಾವು ಆನ್ಲೈನಲ್ಲಾಗಿರ್ಬೋದು, ಆಫ್ಲೈನಲ್ಲಾಗಿರ್ಬೋದು ನೀವು ತೊಗೋಬೋದು. ತುಂಬ ಈಸಿಯಾಗಿ ಸಿಗುತ್ತೆ. ಮೊದಲಿಗೆ ನಾನು ಒಂದು ಕಾಫಿ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದ ತಕ್ಷಣ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಈ ರೋಸ್ಮೆರಿ, ಡ್ರೈ ರೋಸ್ಮೆರಿ ಏನಿದೆ ಇದನ್ನು ನಾನು ಹಾಕ್ತಾಯಿದ್ದೀನಿ. ಇದನ್ನು ನೀವು ಟೀ ರೂಪದಲ್ಲಾದರೂ ಬಳಸ್ಕೋಬೋದು, ಫ್ರೆಶ್ ಆಗಿ ಸಿಕ್ತಂಥ ರೋಸ್ಮೆರಿನ ಸೂಪು ಮತ್ತು ಸ್ಯಾಲೆಡ್ಗಳಲ್ಲೂ ಬಳಸ್ಕೋಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಚೆನ್ನಾಗಿ ನೀರು ಕುದೀಲಿ, ಇದು ಹತ್ತ ಕುದೀತಾ ಬಂದು ಇದು ನೀರು ಕಡಿಮೆ ಆಗಲಿ. ನಾವು ಹಾಕಿರೋದು ಒಂದು ಗ್ಲಾಸ್ ನೀರಲ್ಲಿ ಅದು ಸ್ವಲ್ಪ ನೀರು ಕಡಿಮೆ ಆಗಲಿ, ಒಂದು ಮುಕ್ಕಾಲು ಗ್ಲಾಸ್ ಆಗಲಿ, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಕುದ್ದಿದ್ದಾಯಿತು ನೀರು. ಈಗ ನಾನು ಸ್ಟವ್ನ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ನೀವೊಂದು ಗ್ಲಾಸಲ್ಲಾಗಿರ್ಬೋದು, ಒಂದು ಬೌಲಲ್ಲಾಗಿರ್ಬೋದು ಇದನ್ನು ಶೋಧಿಸ್ಕೋಬೇಕಾಗುತ್ತೆ. ನೋಡಿ, ಒಂದೆರಡು ನಿಮಿಷ ಬಿಟ್ಟ ನಂತರ ಇದ್ರ ಕಲರ್ ನೋಡಿ ಈ ರೀತಿ ಚೇಂಜ್ ಆಗಿರುತ್ತೆ. ಇದಕ್ಕೆ ನಾವು ಬೇರೆ ಏನನ್ನೂ ಬೆರೆಸಿಲ್ಲ, ಬರೀ ರೋಸ್ಮೆರಿ ಮತ್ತು ನೀರಷ್ಟೇ ಹಾಕಿರೋದು. ಆದರೆ ಕಲರ್ ಇದು ಸ್ವಲ್ಪ ಲೈಟಾಗಿ ನಮಗೆ ಟೀ ಪುಡಿ ಕುದಿಸಿದ್ರೆ ಡಿಕಾಕ್ಷನ್ ಯಾವ ರೀತಿ ಕಾಣಿಸುತ್ತೆ ಆ ಥರ ಲೈಟಾಗಿ ಕಾಣಿಸ್ತಾ ಇದೆ. ಆದರೆ ಕ್ಯಾಮ್ರಾದಲ್ಲಿ ಸ್ವಲ್ಪ ಡಾರ್ಕಾಗಿ ಕಾಣಿಸುತ್ತೆ. ಅದಾದಮೇಲೆ ನಾನಿಲ್ಲಿ ಒಂದು ಸ್ಪ್ರೇ ಬಾಟಲ್ ತೊಗೊಂಡಿದ್ದೀನಿ. ನೋಡಿ, ಇದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಎಲ್ಲ ಕಡೆ ಸಿಗುತ್ತೆ, ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಮತ್ತು ಸೂಪರ್ ಮಾರ್ಕೆಟು, ರಾಯಲ್ ಮಾರ್ಟಲ್ಲೆಲ್ಲ ಸಿಗುತ್ತೆ ಇದು ಆರಾಮಾಗಿ. ಇಪ್ಪತ್ತು ರೂಪಾಯಿ ಅಷ್ಟೇ ಇದು. ಈ ಒಂದು ಸ್ಪ್ರೇ ಬಾಟಲ್ಗೆ ನಾನು ರೋಸ್ಮೆರಿ ವಾಟರ್ ಏನಿತ್ತು ಇದು ತಣ್ಣಗಾಗಿದೆ, ಉಗುರು ಬೆಚ್ಚಗಿರಬೇಕು ಸ್ವಲ್ಪ, ಸ್ಪ್ರೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಸ್ವಲ್ಪ ಉಗುರು ಬೆಚ್ಚಗೆ ಇಟ್ಕೊಂಡಿದ್ದೀನಿ. ನೋಡಿ, ಸ್ಪ್ರೇ ಮಾಡಿ ತೋರಿಸ್ತೀನಿ. ತುಂಬ ಈಸಿ ಇದು. ನೋಡಿ, ತುಂಬ ಈಸಿಯಾಗಿ ನಾವು ನಮ್ಮ ಹೇರ್ಗೆ ಸ್ಪ್ರೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ನಾನು ತಲೆ ಕೂದಲನ್ನ ವಾಶ್ ಮಾಡಿದ್ದೆ ಮೊನ್ನೆ, ನಾನು ತೋರಿಸಿದ್ದೀನಲ್ವ ನಿಮಗೆ, ವೀಡಿಯೋದಲ್ಲಿ ಹಾಕಿದ್ದೀನಿ ತಲೆ ಕೂದಲು. ಅದಾದಮೇಲೆ ನಾನು ತಲೆ ಕೂದಲನ್ನ ವಾಶ್ ಮಾಡಿಲ್ಲ. ಅದಾದಮೇಲೆ ಇವತ್ತೇ ನಾನು ಇದನ್ನು ಅಪ್ಲೈ ಮಾಡ್ತಾ ಇರೋದು. ನಾಳೆ ತಲೆ ಕೂದಲು ತೊಳಿಬೇಕು ಗುರುವಾರಕ್ಕೆ, ಅದಕ್ಕೋಸ್ಕರ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಎಣ್ಣೆ ಹಚ್ಚಲ್ಲ ನಾಳೆಗೆ. ಇಲ್ಲಿ ಬೆಳಕಲ್ಲೂ ತೋರಿಸ್ತಾ ಇದ್ದೀನಿ, ಇದು ಕ್ಯಾಮ್ರಾದಲ್ಲಷ್ಟೇ ಇಷ್ಟು ರೆಡ್ ಕಲರ್ ಕಾಣಿಸ್ತಾ ಇದೆ, ಬಟ್ ಇಲ್ಲಿ ನೋಡೋದಕ್ಕೆ ನನಗೆ ಟೀ ಪುಡಿ ಕಲರ್ ಕಾಣಿಸ್ತಾ ಇತ್ತು, ಇದು ಡಿಕಾಕ್ಷನ್ ಕಲರ್ ಕಾಣಿಸ್ತಾ ಇತ್ತು. ತಲೆ ಕೂದಲು ಚೆನ್ನಾಗಿ ತೊಳೆದಿದ್ದಾಗಿತ್ತಲ್ಲ ಮೊನ್ನೆ, ಅದಾದಮೇಲೆ ಚೆನ್ನಾಗಿ ಇವಾಗ ಸಿಕ್ಕೆಲ್ಲ ಬಿಡಿಸ್ಬೇಕು. ಸಿಕ್ಕು ಬಿಡಿಸಿ ಚೆನ್ನಾಗಿ ತಲೆ ಕೂದಲನ್ನ ಬಾಚಿ ಇದನ್ನು ಸ್ಪ್ರೇ ಮಾಡ್ಕೋಬೇಕು. ಇದನ್ನು ಸ್ಪ್ರೇ ಮಾಡ್ಕೊಂಡ್ಮೇಲೆ ಹೊರಗಡೆ ಹೋಗುವಾಗ ತಲೆ ಏರ್ ವಾಶ್ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ. ಒಂದು ದಿನ ಇಲ್ಲ ಎರಡು ದಿನ ಬಿಟ್ಟು ಕೂಡ ನೀವು ಏರ್ ವಾಶ್ ಮಾಡ್ಕೋಬೋದು. ಬೇಕಿದ್ರೆ ಇದ್ರ ಮೇಲೆ ನೀವು ನಾಳೆ ನಾಡಿದ್ರಲ್ಲಿ ಎಣ್ಣೆ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ, ಏನೂ ತೊಂದರೆ ಇಲ್ಲ. ನೋಡಿ, ನನ್ನ ತಲೆ ಕೂದಲು ತುಂಬ ಚೆನ್ನಾಗಿ ಸ್ಮೂತ್ ಆ್ಯಂಡ್ ಸಿಲ್ಕಿಯಾಗಿ ತುಂಬಾ ಚೆನ್ನಾಗಿದೆ. ನಾನು ಸಾಕಷ್ಟು ಹೋಮ್ ರೆಮಿಡಿನೇ ಮಾಡೋದು, ಯಾವುದೇ ರೀತಿ ಹೊರಗಡೆಯಿಂದ ಏನನ್ನು ನಾನು ಬಳಸೋದಿಲ್ಲ ಅಷ್ಟು. ಎಲ್ಲ ಹೋಮ್ ರೆಮಿಡಿಗಳು ಮಾಡಿ ಹಚ್ಚೋ ಅಂಥದ್ದು ನಾನು. ಅದ್ರ ಜೊತೆ ನಾವು ತಿನ್ನೋ ಅಂಥ ಆಹಾರ ಕೂಡ ತುಂಬಾ ಮುಖ್ಯ ಆಗುತ್ತೆ ಸ್ನೇಹಿತರೆ. ಚೆನ್ನಾಗಿ ನೀರು ಕುಡೀರಿ. ನೋಡಿ, ವಾರದಲ್ಲಿ ಎರಡು ಸಲನಾದರೂ ಎಣ್ಣೆ ಹಚ್ಚಿ, ಅದ್ರ ಜೊತೆ ನೋಡಿ ಏನೇ ಎಣ್ಣೆ ಹಚ್ಚುವಾಗಲೂ ಅಷ್ಟೇ ಚೆನ್ನಾಗಿ ಈ ರೀತಿ ಬಗೆ ಮಾಡಿ ಬಗೆ ಮಾಡಿ ಹಚ್ಚಬೇಕಾಗುತ್ತೆ. ನೋಡಿ, ಕೆಲವರಿಗೆ ಮುಂದೆ ತಲೆ ಕೂದಲು ಜಾಸ್ತಿ ಉದುರೋಗಿರುತ್ತೆ, ಜಾಸ್ತಿ ಹೇರ್ ಲಾಸ್ ಎಲ್ಲ ಮುಂದೆನೇ ಆಗೋದು. ಹಂಗಾಗಿ ನಾವು ಚೆನ್ನಾಗಿ ಹಿಂಗೆ ಬಗೆ ಮಾಡಿ ಬಗೆ ಮಾಡಿ ಇದನ್ನು ಸ್ಪ್ರೇ ಮಾಡ್ಕೋಬೇಕಾಗುತ್ತೆ. ಇದನ್ನು ಅಂತಲೇ ಅಲ್ಲ, ಎಣ್ಣೆ ಹಚ್ಚುವಾಗಲೂ ಈ ಥರ ಬಗೆ ಮಾಡಿನೇ ಹಚ್ಚಿ ಸ್ವಲ್ಪ ಮಸಾಜ್ ಮಾಡ್ಕೋಬೇಕಾಗುತ್ತೆ. ಅದರಿಂದ ನಮಗೆ ತಲೆ ಕೂದಲು ಫಾಸ್ಟಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ವಾರದಲ್ಲಿ ಎರಡು ಟೈಮು ಎಣ್ಣೆ ಹಚ್ಚಿ ಸ್ನಾನ ಮಾಡಿದ ಮೇಲೆ ಚೆನ್ನಾಗಿ ತಲೆ ಕೂದಲು ಹಾರಿದ ಮೇಲೆ ಇದನ್ನು ಒಂದು ಸ್ಪ್ರೇ ಮಾಡ್ತಾ ಬನ್ನಿ. ತುಂಬ ಚೆನ್ನಾಗಿ ಫಾಸ್ಟ್ Hair Growth ಅಂತಲೇ ಹೇಳ್ತೀನಿ ನಾನು. ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ. ನಾನು ನನ್ನ ಸ್ಟೂಡೆಂಟ್ ಏನು ಬರ್ತಾರೆ ನನಗೆ ಕ್ಲೌಡ್ ಕಿಚನಲ್ಲಿ ಎಷ್ಟು ಜನ ಸ್ಟೂಡೆಂಟ್ ಇರ್ತಾರೆ ಅವರೆಲ್ಲ ಕೇಳ್ತಾರೆ, ಅಕ್ಕ ನೀವೇನು ಬಳಸ್ತೀರಾ ನಿಮ್ಮ ತಲೆ ಕೂದಲು? ಅವ್ರು ಬಂದಾಗೆಲ್ಲ ನಾನು ತಲೆ ಕೂದಲು ಬಿಟ್ಟಿರ್ತೀನಿ, ಅವರು ನೋಡಿ ಕೇಳ್ತಾರೆ. ನಾನು ಎಷ್ಟೋ ಜನ ಸ್ಟೂಡೆಂಟ್ಗಳಿಗೆ ಮನೆಯಿಂದ ಮಾಡಿ ಕೂಡ ಕೊಟ್ಟು ಕಳಿಸಿದ್ದೀನಿ ನಾನು. ತುಂಬ ಇಷ್ಟ ಆಗಿದೆ ಅವ್ರಿಗೆ, ತುಂಬ ರಿಸಲ್ಟ್ ಸಿಕ್ಕಿದೆ. ನೀವು ಅಷ್ಟೇ, ಒಂದೇ ದಿನದಲ್ಲಿ ನಮಗೇನೂ ರಿಸಲ್ಟ್ ಸಿಗಲ್ಲ, ಎರಡು ವಾರ ಬಳಸಿ ಸಾಕು, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಬರೀ ಮುಂದೆ ಹಾಕೋದಷ್ಟೇ ಅಲ್ಲ, ಹಿಂದೆ ಕೂಡ ನಾವು ಬಗೆ ಮಾಡಿ ಇದೇ ರೀತಿ ಹಚ್ಚಿ ಅದನ್ನು ಮಸಾಜ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಬುಡದವರೆಗೂ ಹಚ್ಚಿ, ಇದನ್ನು ಹೊಟ್ಟೆಗೆ ತಗೊಳ್ಳೋದು ಏನೂ ಸಮಸ್ಯೆ ಇಲ್ಲ, ಇದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಮಗೆ ಬುಡದವರೆಗೂ ಹಚ್ಚಿ ಏನೂ ಸಮಸ್ಯೆ ಇಲ್ಲ. ಚೆನ್ನಾಗಿ ಈ ರೀತಿ ಹಿಂದೆನೂ ಕೂಡ ಚೆನ್ನಾಗಿ ಬಗೆ ಮಾಡಿನೇ ಹಚ್ಕೋಬೇಕಾಗತ್ತೆ ನೋಡಿ ಈ ಥರ.
ಈ ಥರ ಹಿಂದೆಯನ್ನು ಹಚ್ಚಿ ಚೆನ್ನಾಗಿ ಬೆರಳಿನ ಸಹಾಯದಿಂದ ಮಸಾಜ್ ಮಾಡ್ಕೊಳ್ಳಿ. ನನಗಂತೂ ಈ ಥರ ಮಸಾಜ್ ಮಾಡ್ತಾಯಿದ್ರೆ ಬೇಗನೆ ನಿದ್ದೆ ಬಂದ್ಬಿಡುತ್ತೆ. ಮಲಗೋದಕ್ಕಿಂತ ಮುಂಚೆ ಒಂದು ಸಲ ತಲೆ ಕೂದಲನ್ನ ಮಸಾಜ್ ಮಾಡಿಕೊಂಡು ಲೂಸಾಗಿ ಜಡೆ ಹಾಕಿ ಮಲ್ಕೊಳ್ಳಿ, ಆಯಿತಾ? ಯಾಕೆಂದರೆ ಮಸಾಜ್ ಮಾಡ್ಕೊಂಡು ಮಲಗೋದ್ರಿಂದ ನಿದ್ದೆನೂ ಚೆನ್ನಾಗಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಮಗೆ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ತುಂಬ ಅದೆಲ್ಲ ಮಾಡಿದ್ದೀನಿ, ಅದೆಲ್ಲ ನನಗೆ ಕೆಲಸ ಚೆನ್ನಾಗಿ ಮಾಡಿದೆ, ರಿಸಲ್ಟ್ ಸಿಕ್ಕಿದೆ ನನಗೆ, ಅದಕ್ಕೋಸ್ಕರ ನಾನು ಇದೆಲ್ಲ ಹೇಳ್ತೀನಿ. ನೋಡಿ, ನಾವು ಈ ತಲೆ ಕೂದಲಿನ ತುದಿಗೂ ಕೂಡ ಹಾಕಿ ಅದನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನನ್ನ ತಲೆ ಕೂದಲು ಉದುರೋದೇ ನಿಂತೋಯ್ತು. ನಾನು ಈ ಥರ ಎಷ್ಟು ಹೋಮ್ ರೆಮಿಡಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಈಗ ಚೆನ್ನಾಗಿ ಅಪ್ಲೈ ಮಾಡಿ. ನನ್ನ ಒಂದು ಕ್ಲೌಡ್ ಕಿಚನ್ ಇದ್ದರೂ ಕೂಡ ನಾನು ಮನೆ ಫುಡ್ಗಳನ್ನೇ ತಗೊಳ್ಳೋದು. ಮನೇಲಿ ನನಗೆ ಅಂತ ನಾನು ಸಪ್ರೇಟಾಗಿ ಅಡುಗೆ ಮಾಡ್ಕೊತೀನಿ. ಜಾಸ್ತಿ ಮಸಾಲೆಗಳನ್ನೆಲ್ಲ ಬಳಸಿ ನಾನು ಅಡುಗೆ ಮಾಡ್ಕೊಳ್ಳೋದಿಲ್ಲ. ಕ್ಲೌಡ್ ಕಿಚನ್ ಆಗಿರೋದ್ರಿಂದ ಜಾಸ್ತಿ ಪನ್ನೀರು, ಕ್ರೀಮು, ಚ ರಾಜ್ಮಾ, ಚೆನ್ನಯ, ಚಿಕನ್ನು ಇದೆಲ್ಲ ಮಾಡಲೇಬೇಕಾಗುತ್ತೆ ನಾನು ಕ್ಲೌಡ್ ಕಿಚನಲ್ಲಿ. ಆದರೆ ನನಗೆ ಒಂದು ನನ್ನ ದೇಹಕ್ಕೆ ಸೆಟ್ಟಾಗಲ್ಲ ಅಂದರೆ ನಾನು ಅದನ್ನು ತಿನ್ನೋದಕ್ಕೆ ಹೋಗಲ್ಲ. ನನಗೆ ತುಂಬ ಲೈಟಾಗಿ ಫುಡ್ ಬೇಕು. ಹಂಗಾಗಿ ಇವತ್ತು ನಾನು ಮಧ್ಯಾಹ್ನಕ್ಕೆ ವೈಟ್ ರೈಸ್ ಜೊತೆ ಸ್ವಲ್ಪ ತುಪ್ಪ, ಅದ್ರ ಜೊತೆ ನಾನು ಪಾಲಕ್ ಸೊಪ್ಪು ಮತ್ತು ಮೈಸೂರು ದಾಲ್ ಹಾಕಿ ಮಶಪ್ನ ಮಾಡ್ಕೊಂಡಿದ್ದೆ. ನನಗೆ ಮಧ್ಯಾಹ್ನ ನಾನು ಒಬ್ಬಳೇ ಇರೋದ್ರಿಂದ ನನಗೆ ನನ್ನ ಅಡುಗೆ ತುಂಬಾ ಸಿಂಪಲ್ ಇರುತ್ತೆ. ಅದ್ರ ಜೊತೆ ನಾನು ಬೀಟ್ರೋಟ್ ಸ್ಯಾಲೆಡ್ ಕೂಡ ಮಾಡ್ಕೊಂಡಿದ್ದೆ. ಇದ್ರ ಜೊತೆ ನಾನು ಸೌತೆಕಾಯಿ ತೊಗೊಂಡಿದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸ ದಯಮಾಡಿ ನನಗೂ ಕೂಡ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ನಮಸ್ಕಾರ.